ಎಲ್ಲರಿಗೂ ನಮಸ್ಕಾರ ತುಂಬ ಖುಷಿ ಆಗುತ್ತೆ ಎಂಟು ವರ್ಷ ನಂತರ ನನ್ನ ಒಳ್ಳೆ ಫ್ರೆಂಡ್ ಜೊತೆಗೆ ಸಿನಿಮಾ ಮಾಡ್ತಿರೋದು ಅಂಡ್ ಭರ್ಜರಿ ಇಲ್ಲೇ ಮುಹೂರ್ತ ನಡೆದಿದ್ದು ಸಿನಿಮಾ ಸೊ ಈ ಸಿನಿಮಾ ಕ್ರಿಮಿನಲ್ ಕೂಡ ಇಲ್ಲೇ ಮುಹೂರ್ತ ನಡೀತದೆ ತುಂಬ ಖುಷಿ ಇದೆ ಈ ಒಂದು ಸೋ ತಂದ ಜೊತೆಗೆ ನಾನು ಅಸೋಸಿಯೇಟ್ ಆಗ್ತಿದ್ರೋ ಇಲ್ಲಿ ತ್ರುವ ಜೊತೆ ಕೆಲಸ ಮಾಡಿದ್ದೀನಿ ವೈಟಿ ಸರ್ ಜೊತೆ ಕೆಲಸ ಮಾಡಿದ್ದೀನಿ ಹುರ್ಲಿ ಮಾಸ್ ಜೊತೆ ಕೆಲಸವನೆ ತಂದ ಜೊತೆ ಕೆಲಸ ಮಾಡಿದ್ದೀನಿ ಫಾರ್ ದಿ ಫಸ್ಟ್ ಟೈಮ್ ನನ್ನ ಮತ್ತೆ ಗೋಲ್ಡ್ ಮೈನ್ಸ್ ಆ ಕಂಪನಿ ಜೊತೆ ಅಸೋಸಿಯೇಷನ್ ಆಗ್ತಿದ್ರೋ ಈ ಒಂದು ಸಿನಿಮಾಗೆ ಸೋ ಅವರ ಫ್ಯಾನ್ಸ್ ಹೇಳೋಕೆ ಇಷ್ಟ ಪಡ್ತೀನಿ ಅವರ ಮೊದಲ ಚಿತ್ರ ಇದು ಕ್ರಿಮಿನಲ್ ಅಂಡ್ 하ರ್ಟ್ಲಿ ವೆಲ್ಕಮಿಂಗ್ ಯು ಸರ್ ಐ 앰 ವೆಲ್ಕಮಿಂಗ್ ಯು 하ರ್ಟ್ಲಿ ವೆಲ್ಕಮ್ ಟು आवर ಇಂಡಸ್ಟ್ರಿ ಫುಲ್ ಥ್ರಿಲ್ ಜಾದಿ ಅವರ್ ನವ ಸಿನಿಮಾ மொதலே பாரி பிரொடியூஸ் ஆகே ஆக்சுவலி தாரம்ம ஜத்தைக்கூ நான் சினிமா நான் முன்னே சித்த அம்ம ஜொத்த சினிமாரு நம்ம டைரெக்டர் சினிமா கதை நன்கு இன்ஃபாட் இதே பூ ட் மென்ஷன் ஃபஸ்ட்டு நம்ம கால் வந்தது த்ருவ இந்த ஏன்மா ஓகே சினிமா நானும் எங்கே டேட்ஸு அந்த கேட்டது டேட்ஸ் ஷூட்டிங் இது ஹீங்க இது ஆகி ஐ ஓன் யூ டு அ பார்ட் ஆஃப் மை ஃபிம் நெக்ஸ்ட் மாவோ அந்த சினிமா யானும் ஏனும் யா பிரொடக்ஷன் யாவ டேரக்டர் அந்த கேளில ஐ ஜஸ் செட் எஸ் யாக்கே அந்த நான் கேள்பட்டேன் நெக்ஸ்ட் கத்தோ துணாக் செலக்ட் மாண்ட் பேஸ் அண்ட் ரியல் லவ் ஸ்டோரி சப்ஜெக் மா ಸೊ ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ ಪ್ಲೇ ಮಾಡ್ತಿದ್ದಾರೆ ಅಂತ ಕೇಳ್ಪಟ್ಟಿದೆ ಬಟ್ ಥ್ರೂ ಆ ಹಿಮ್ಸೆಲ್ಫ್ ಕಾಲ್ ಮಿ ಆ್ಯಂಡ್ ಮೆನಿ ಅಪ್ರೋಚ್ ಮೀ ಟು ಬಿ ಅ ಪಾರ್ಟ್ ಆಫ್ ದಿಸ್ ಫಿಲಮ್ ಐ ವಾಸ್ ವೆರಿ ಹ್ಯಾಪಿ ಆ್ಯಂಡ್ ಐ ವಿಥೌಟ್ ಸೆಕೆಂಡ್ ಥಾಟ್ ಐ ಸೆಟ್ ಎಸ್ ಮಾಡ್ತೀನಿ ಅಂತ ಹೇಳಿದ ಕೂಡಲೇ ಅವರು ರಾಜ್ಗುರು ಅವ್ರನ್ನ ನಮ್ಮ ಮನೆಗೆ ಕಳಿಸಿ ನ ಸ್ಟೋರಿ ನರೇಶನ್ಗೆ ನನಗೆ ಹೇಳಿದರು ಡೈರೆಕ್ಟರ್ ಸರ್ ಯಾವಾಗ ಮನೆಗೆ ಬಂದು ಸ್ಟೋರಿ ಕತೆ ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ ಈ ಒಂದು ಮಾತು ಹೇಳ್ತೀನಿ ಗೊತ್ತಿಲ್ಲ ಈ ಸಿನಿಮಾ ಪರದೆ ಮೇಲೆ ನಿಮಗೆ ನಾನು ಹೇಳಿದ ಮಾತು ಸತ್ಯ ಅಂತ ಅನ್ಸುತ್ತೆ ಫಸ್ಟ್ ಪ್ರಶ್ನೆ ಕೇಳಿದ್ದು ಈ ಸಬ್ಜೆಕ್ಟ್ ಹೇಗೆ ಅವ್ರು ಒಪ್ಕೊಂಡ್ರು ಈ ಪಾತ್ರ ಹೇಗೆ ಧ್ರುವ ಅವರು ಒಪ್ಕೊಂಡ್ರು ಇಮಿಡಿಯೇಟ್ಲಿ ನಾನು ಅವಾಗೆ ಕಾಲ್ ಮಾಡಿ ಕೇಳಿದೆ ಈ ತರ ಸೀನ್ಸ್ ಎಲ್ಲ ಇದೆ ನೀನ್ ಸತ್ಯವಾಗ್ಲೂ ಒಪ್ಕೊಂಡ್ಯಾ ಈ ತರ ಸೀನ್ಸ್ ನಾವು ಮಾಡೋದಕ್ಕೆ ಈ ಪಾತ್ರ ಮಾಡೋದಕ್ಕೆ ಅಂತ ಫಸ್ಟ್ ಟೈಮ್ ಐ ರಿಲಿ ಫೆನ್ ತುಂಬ ಎಕ್ಸ್ಪೆರಿಮೆಂಟಲ್ ರೋಲ್ನ ಧ್ರುವ ಟ್ರೈ ಮಾಡ್ತಿರೋದು ಭಾಷೆ ಆಗಿರ್ಬೋದು ಆಮೇಲೆ ಪಾತ್ರ ಆಗಿರ್ಬೋದು ಪಾತ್ರದಲ್ಲಿ ಇರೋವಂಥ ಒಂದು ಆ ಒಂದು ಧೈರ್ಯ ಆಮೇಲೆ ಆ ಒಂದು ಕತ್ತು ಆಮೇಲೆ ಆ ಪಾತ್ರ ಬೇಕಾದಂಥ ಅಷ್ಟು ಅಭಿನಯ ಏನಿದೆ ಅಲ್ವಾ ಈ ಸಿನಿಮಾ ನನ್ನ ನನ್ನ ಅಂದರೆ ಒಬ್ಬ ಫ್ರೆಂಡ್ ವಾಗೇನು ಹೇಳಕ್ ಇಷ್ಟಪಡ್ತೀನಿ ಇದು ಏಳನೇ ಚಿತ್ರ ದಿಸ್ ಸೆವೆಂತ್ ಫಿಲಮ್ ಕ್ರಿಮಿನಲ್ ಈಸ್ ಗೋನ್ ಟು ಬಿ ದ ಬೆಸ್ಟ್

ಸಿನಿಮಾ ಕ್ರಿಮಿನಲ್ ಯಾರು ಆಗ್ತಾರೆ ಯಾರು ಇರ್ತಾರೆ ಅಂತ ಸಿನಿಮಾ ಬಂದ ಗೊತ್ತಾಗುತ್ತೆ ಜೊತೆಗೆ ಪಾರ್ವತಿ ಅನ್ನೋ ಪಾತ್ರ ನನಗೆ ತುಂಬಾ ಇಷ್ಟ ಆಗಿರುವಂಥ ಪಾತ್ರ ಶಿವ ಎಷ್ಟು ಆ ಒಂದು ಗಾಂಭೀರ್ಯವಾಗಿ ಆ ಫಿರೋಷಿಯಸ್ ಆಗಿ ತುಂಬ ಲವಬಲ್ ಆಗಿರ್ತನು ಪಾರ್ವತಿ ಕೂಡ ಅಷ್ಟೇ ಸಟಲ್ ವೆರಿ ಲವಬಲ್ ಅವಳು ಅಷ್ಟೇ ಫೆರೋಷಿಯಸ್ ಆಗಿರ್ತಾಳೆ ನನಗೆ ಥ್ರೂವಾಗಿ ಇಟ್ ಆಸ್ ಈಕ್ವಲ್ ಸ್ಪೇಸ್ ಅಂತ ಹೇಳುವುದು ಸಿನಿಮಾದಲ್ಲಿ ಈಗ ಬರ್ ಬರುವಂಥ ಸಿನ್ಮಾಗಳು ಹೀರೋಯಿನ್ಸ್ಗಳಿಗೆ ಒಂದೆರಡು ಮೂರು ಹಾಡು ಒಂದು ಒಂದಷ್ಟು ಒಂದು ಒಂದು ಹತ್ತು ಹನ್ನೆರಡು ಸೀನ್ ಸಿಗೋದೇ ಒಂದು ಕಷ್ಟ ಅಂಥದ್ರಲ್ಲಿ ಫುಲ್ ಫ್ಲೆಡ್ ಆಗಿ ಸಿಗೋವಂಥ ಪಾತ್ರ ಇದು ನನಗೆ ಪಾರ್ವತಿ ಥ್ಯಾಂಕ್ ಯು ಸೋ ಮಚ್ ಡೈರೆಕ್ಟರ್ ಸರ್ ತುಂಬ ಅದ್ಭುತವಾಗಿ ಸಿನಿಮಾ ಕತೆಗಳನ್ನ ಬರ್ ಬರೆದಿಟ್ಕೊಂಡಿದ್ದಾರೆ ಹಾಗೆ ಪಾತ್ರಗಳನ್ನ ತುಂಬ ಅದ್ಭುತವಾಗಿ ಬರೆದಿದ್ದಾರೆ ಅವರು ಸರ್ ಜೊತೆ ಕೆಲಸ ಮಾಡಿರೋದ್ರಿಂದ ಅವರು ಅದನ್ನು ಎಷ್ಟು ಚೆನ್ನಾಗಿ ಪಿಕ್ಚರೈಸ್ ಮಾಡ್ತಾರೆ ಅನ್ನೋದು ಡೌಟೇ ಇಲ್ಲ ಆ್ಯಂಡ್ ಚಂದನ್ ಕಂಪೋಸಿಷನ್ ಐ ಆಮ್ ಈಗಲಿ ವೇಟಿಂಗ್ ಯಾವ ಥರ ಕಂಪೋಸ್ ಮಾಡ್ತಾರೆ ಅಂತ ಸೊ ನನ್ನ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಬೆಸ್ಟ್ ವಿಶಸ್ ಇದ್ದೇ ಇರುತ್ತೆ ನಮ್ಮ ತಂಡಕ್ಕೆ ಸೊ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಾದ್ರೆ ಇದು ಹೊಸ ಇದು ಈ ಹನ್ನೆರಡು ಹದಿಮೂರು ವರ್ಷದಲ್ಲಿ ನನ್ನ ಕರಿಯರಲ್ಲಿ ಹೊಸ ಆಗಿದ್ದು ಈ ಥರ ಕಡ್ಲೆಕಾಯಿ ಪರ್ಶಲ್ಲಿ ಬಂದು ಸಿನಿಮಾ ಮುಹೂರ್ತ ಮಾಡೋದಿರಲ್ಲ ಅಂತ ಹೊಸ ಫೀಲ್ ಆ್ಯಂಡ್ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ನಾವು ಸಿನಿಮಾ ರಿಲೀಸ್ ಆದಾಗ ಇಲ್ಲ ಸಿನಿಮಾಕ್ಕೆ ರಿಲೀಸ್ ಆಗೋಕ್ಕಿಂತ ಮುಂಚೆ ಜನಗಳ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ